ಇತ್ತೀಚೆಗೆ ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಚಿತ್ರರಂಗ, ಕಿರುತೆರೆ, ರಾಜಕೀಯ, ಸಾಹಿತ್ಯ, ರಂಗಭೂಮಿ ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ ಅನೇಕ ವ್ಯಕ್ತಿಗಳನ್ನು ಕಳೆದುಕೊಂಡಿದ್ದೇವೆ. ಇನ್ನು ಇದೀಗ ಖ್ಯಾತ ನಟಿ ಶ್ರುತಿ ದಿಢೀರ್ ನಿಧನರಾಗಿದ್ದಾರೆ ಅನ್ನುವುದರ ಬಗ್ಗೆ ಆಘಾತಕಾರಿ ಸುದ್ದಿಯೊಂದು ಬಂದಿದೆ. ಹಾಗಾದ್ರೆ ಅದೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನಿಧನರಾಗಿರುವವರ ಆತ್ಮಕ್ಕೆ ಶಾಂತಿ ಕೋರಿ ಓಂ ಶಾಂತಿ ಅಂತ ಕಮೆಂಟ್ ಮಾಡಿ. ಹೌದು, ಇಪ್ಪತ್ತಾರು ವರ್ಷದ ನಟಿ ಮತ್ತು ಜನಪದ ಗಾಯಕಿ ಶ್ರುತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಜಗದೇಪುರ ಮಂಡಲದ ಪೀರ್ಲಪಲ್ಲಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಜಾನಪದ ಗಾಯಕಿ ಶ್ರುತಿ ಗರ್ಭಿಣಿಯಾಗಿದ್ದಳು ಎಂದು ವರದಿಯಾಗಿದೆ. ಇಪ್ಪತ್ತೊಂದು ದಿನಗಳ ಹಿಂದೆಯಷ್ಟೇ ತನ್ನ ಪ್ರಿಯಕರ ಎರ್ರಾ ದಯಾಕರ್ ಅವರನ್ನ ವಿವಾಹವಾದ ನಂತರ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದು ಸಂಚಲನ ಮೂಡಿಸಿತು. ನಿಜಾಮಾಬಾದ್ ಜಿಲ್ಲೆಯ ತಿಮ್ಮಾಪುರದ ಮೂಲದ ಶ್ರುತಿ ಯೂಟ್ಯೂಬ್ನಲ್ಲಿ ಪ್ರಸಿದ್ಧ ಜಾನಪದ ಗಾಯಕಿಯಾಗಿದ್ದರು. ಆತ್ಮಹತ್ಯೆಯ ಬಗ್ಗೆ ಮಾಹಿತಿ ಪಡೆದ ನಂತರ ಪೀರ್ಲಪಲ್ಲಿಗೆ ತಲುಪಿದ ಆಕೆಯ ಕುಟುಂಬದ ಸದಸ್ಯರು ದಯಾಕರ್ ವರದಕ್ಷಿಣೆಗಾಗಿ ಕಿರುಕುಳ ನೀಡ್ತಿದ್ರು ಎಂದು ಆರೋಪಿಸಿದರು. ಆಕೆ ಆತ್ಮಹತ್ಯೆ ಮಾಡಿಕೊಳ್ಳಲು ನಿರ್ಧರಿಸಿದ್ದಕ್ಕೆ ಕಾರಣ ನಿಗೂಢವಾಗಿಯೇ ತಿಳಿದಿದೆ. ಆಕೆ ಗರ್ಭಿಣಿಯಾಗಿದ್ದಾಗ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂದು ಪೊಲೀಸ್ ಮೂಲಗಳು ಬಹಿರಂಗಪಡಿಸಿದೆ. ಶ್ರುತಿ ಆತ್ಮಹತ್ಯೆ ಮಾಡಿಕೊಳ್ಳಲು ನಿಜವಾದ ಕಾರಣವೇನೆಂದು ದಯಾಕರ್ ಅಥವಾ ಶ್ರುತಿಯ ಕುಟುಂಬದ ಸದಸ್ಯರು ಬಹಿರಂಗಪಡಿಸಲಿಲ್ಲ. ಅವರ ಸಾವು ಜಾನಪದ ಗಾಯಕರ ಗುಂಪನ್ನ ಆಘಾತಕ್ಕೀಡು ಮಾಡಿತು. ಶ್ರುತಿಯವರಿಗೆ ಗಾಯಕಿಯಾಗಿ ಉಜ್ವಲ ಭವಿಷ್ಯವಿದೆ ಎಂದು ಅವರು ಭಾವಿಸಿದ್ದರು. ಜಗದೇವಪುರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ನಟಿ ಮತ್ತು ಗಾಯಕಿ ಶ್ರುತಿಯವರು ಹಲವಾರು ಹಾಡುಗಳನ್ನು ಹಾಡಿ ತುಂಬಾ ಜನಪ್ರಿಯರಾಗಿದ್ದು, ಮನೆಯವರನ್ನ ಕಷ್ಟಪಟ್ಟು ಒಪ್ಪಿಸಿ ತಮ್ಮ ಬಹುಕಾಲದ ಪ್ರಿಯಕರನನ್ನ ಮದುವೆಯಾಗಿದ್ರು. ಆದರೆ ದಿಢೀರ್ ಎಂದು ಇದೀಗ ಜೀವ ಕಳೆದುಕೊಂಡಿದ್ದಾರೆ.